ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ತಪ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಒಂದೇ ಒಂದು ಲೈಕ್ ಕೊಡೋದ್ರಿಂದ ನನಗೆ ತುಂಬ ಮೋಟಿವೇಶನ್ ಆಗುತ್ತೆ ವಿಡಿಯೋ ಮಾಡಬೇಕು ಅಂತ. ತುಂಬ ಜನಕ್ಕೆ ನನ್ನ ಪೂಜೆ ವ್ಲಾಗ್ ಇಷ್ಟ ಆಗ್ತಾಯಿದೆ, ಇದೇ ಥರ ಒಳ್ಳೊಳ್ಳೆ ಕಂಟೆಂಟ್ ಕಂಟೆಂಟ್ ಕೊಡಿ ಅಂತ ಕೇಳ್ತಾ ಇದ್ದೀರಾ. ಮತ್ತು ಡೈಲಿ ಪೂಜೆ ಮಾಡೋದು ಮತ್ತು ಸಿಂಪಲ್ಲಾಗಿ ಪೂಜೆ ಮಾಡೋದು ಅದನ್ನೆಲ್ಲ ವೀಡಿಯೋಸ್ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ವಿಡಿಯೋ ಮಾಡ್ತೀನಿ. ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ ಹಾಕ್ತಾಯಿದ್ದೀರಾ, ನನಗೆ ಗೊತ್ತಿಲ್ಲದೆ ಇರೋದನ್ನು ಕೆಲವೊಂದು ವಿ ಕಮೆಂಟಲ್ಲಿ ಹೇಳ್ಕೊಡ್ತಾ ಇದ್ದೀರಾ. Thank you so much. ಯಾಕಂದರೆ ಎಲ್ಲರಿಗೂ ಎಲ್ಲ ಗೊತ್ತಿದೆ ಅಂತಲೂ ಹೇಳೋಕ್ಕಾಗಲ್ಲ. ನನಗೆ ಎಷ್ಟು ಗೊತ್ತೋ ನಾನು ಒಬ್ಬರ ಹತ್ರ ತಿಳ್ಕೊಂಡು ನಾನು ನಿಮಗೆ ಹೇಳ್ತಾ ಇರ್ತೀನಿ. ನಿಮಗೂ ಏನಾನ ನಾನು ಮಾಡೋದ್ರಲ್ಲಿ ತಪ್ಪಾಗಿದ್ದರೆ ಅಥವಾ ನಾನು ಹೇಳ್ಬೇಕು ಇವ್ರಿಗೆ ಈ ಥರ ಅಲ್ಲ ಈ ಥರ ಮಾಡಿ ಅಂತ ಹೇಳಬೇಕು ಅಂದರೆ ನನಗೆ ದಯವಿಟ್ಟು ಕಮೆಂಟ್ ಹಾಕಿ. ಪರವಾಗಿಲ್ಲ, ನಾನು ಅದನ್ನೆಲ್ಲ ನೋಡ್ತೀನಿ. ನಾನು ನಿಮ್ಮ ಕಮೆಂಟ್ಗೋಸ್ಕರನೂ ಕಾಯ್ತಾ ಇರ್ತೀನಿ. ಹಾಗೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಲೈಕಿಂದ ಇನ್ನೂ ಸ್ವಲ್ಪ ಜನಕ್ಕೆ ಒಂದು ಮೋಟಿವೇಶನ್ ಆಗುತ್ತೆ ಈ ಥರ ಪೂಜೆ ಮಾಡೋದ್ರಿಂದ ಎಲ್ಲ ಅಂತ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಹಾಗೆ ಹೊಸಬ್ರು ಯಾರನ್ನ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ಈಚೆ ಕೆಲಸ ಮುಗಿದ್ರೆ ಒಂದು ದೊಡ್ಡ ಕೆಲಸ ಮುಗ್ದಂಗೆ. ಯಾಕಪ್ಪ ಅಂದರೆ ಮೊದಲು ನಾವು ಹೊರಗಡೆ ಬಂದು ನೋಡೋದು ಅಥವಾ ಹೊರಗಡೆಯಿಂದ ಯಾರನ್ನ ಬಂದು ನೋಡೋದು ಮನೆ ಬಾಗಿಲನ್ನ. ನಾವು ಮನೆ ಬಾಗಿಲನ್ನ ಎಷ್ಟು ಕ್ಲೀನಾಗಿ ಎಷ್ಟು ಸ್ವಚ್ಛವಾಗಿ ಎಲ್ಲ ಇಟ್ಕೊಳ್ತೀವೋ ಅಷ್ಟೇ ಒಳ್ಳೆಯದು. ನಮ್ಮ ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರಂತೆ, ಒಂದು ಮನೆ ಗೃಹಿಣಿ ಯಾವ ಥರ ಇದ್ದಾಳೆ ಅಂದ್ಬಿಟ್ಟು ತನ್ನ ಮನೆ ಬಾಗಿಲನ್ನ ನೋಡಿಬಿಟ್ಟೆ ಹಿರೀಕರು ಹೇಳ್ತಾ ಇದ್ರಂತೆ, ಇವಳು ಯಾವ ಥರ ಇದ್ದಾಳೆ, ಮನೆಯಲ್ಲಿ ಯಾವ ಥರ ಸಂಸಾರ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾ ಇದ್ರಂತೆ. ಅದಕ್ಕೋಸ್ಕರ ಮನೆಯಲ್ಲಿ ಯಾರೇ ಬಂದಿದ ತಕ್ಷಣ ಫಸ್ಟು ನೋಡೋದು ಮನೆ ಬಾಗಿಲು, ಹೊಸ್ಲು, ದೇವ್ರ ಮನೆನ ಇಷ್ಟು ನೋಡ್ತಾರೆ. ಆಮೇಲೆ ಅಡುಗೆ ಮನೆ ನೋಡ್ತಾರೆ. ಇಷ್ಟೆಲ್ಲ ನೋಡಿದ್ರೇ ಗೊತ್ತಾಗೋಗ್ಬಿಡುತ್ತಂತೆ ಇವ್ರ ಮನೆಯಲ್ಲಿ ಈ ಒಂದು ಈ ಮನೆ ವಾಸ ಮಾಡೋ ಹೆಣ್ಣು ಯಾವ ಥರ ಬದುಕ್ತಾ ಇದ್ದಾಳೆ ಅಂತ ಹೇಳ್ತಾರಂತೆ. ಇದನ್ನು ನನಗೆ ತುಂಬ ಹಿರಿಯಕರೆಲ್ಲ ಮಾತಾಡುವಾಗ, ಒಬ್ರಿಗೊಬ್ರು ಮಾತಾಡುವಾಗ ನಾನು ಕೇಳಿಸ್ಕೊಂಡಿರೋದು. ಅದಕ್ಕೋಸ್ಕರ ನಾನು ಅಷ್ಟೇ ಅವ್ರು ಹೇಳೋದನ್ನೆಲ್ಲ ಒಂದೊಂದು ಸಲ ಆಲಿಸ್ತೀನಿ. ಮತ್ತು ನಮ್ಮ ಮನೆಯಲ್ಲೂ ನಮ್ಮ ಅಜ್ಜಿ ಆದವರೆಲ್ಲನೂ ಒಂದು ನೀಟ್ನೆಸ್ ಆಗಿರೋದಾಗಲಿ, ಒಂದು ಬೆಳಗ್ಗೆ ಎದ್ದಿದ ತಕ್ಷಣ ಕೆಲಸ, ಮನೆ ಕೆಲಸ, ಪೂಜೆ ಅನ್ನೋದೆಲ್ಲ ಹೇಳ್ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅದನ್ನೆಲ್ಲ ನಾನು ಅವಾಗಿಂದನೂ ಕಂಟಿನ್ಯೂ ಮಾಡ್ಕೊಂಬಂದ್ಬಿಟ್ಟಿದ್ದೀನಿ. ಇವಾಗ ಮನೆ ಫುಲ್ಲು ಆಲ್ಮೋಸ್ಟ್ ಎಲ್ಲ ಹೊರಗಡೆ ಕೆಲಸ ಮುಗ್ದಿದ ನಂತರ ಈಗ ಮೇಯ್ನು ನಮ್ಮ ಅಡುಗೆ ಮನೆಗೆ. ನಮ್ಮ ದೇಹದಲ್ಲಿ ನಮ್ಮ ಹೃದಯ ಹೆಂಗೋ ನಮ್ಮ ಮನೆಗೆ ನಮ್ಮ ಅಡುಗೆ ಮನೆಯೂ ಹಾಗೇನೆ. ಹೃದಯ ಇಲ್ಲ ಅಂದರೆ ನಾವು ಇರಲ್ಲ, ಹಾಗೆಯೇ ಅಡುಗೆ ಮನೆ ಇಲ್ಲ ಅಂದರೆ ಒಂದು ಮನೆಯೇ ಇರಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈಗ ಅಡುಗೆ ಮನೆಗೆ ಬಂದಿದ ನಂತರ ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನ ಮಸಾಲ ಮಾಡೋಣ ಅಂತ ರಾತ್ರಿಯೇ ಚೆನ್ನಾಗಿ ಕೂಡ ನೆನೆ ಹಾಕಿದ್ದೆ. ಈಗ ಚನ್ನ ಮಸಾಲ ಬೇಯೋದಕ್ಕೆ ಇಟ್ಟಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಬೇಯೋಕೆ ಇಟ್ಟಿದ್ದೀನಿ. ಅದು ಬೇಯೋಷ್ಟರಲ್ಲಿ ಒಂದು ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎರಡು ಟೀ ಸ್ಪೂನಷ್ಟು ಧನಿಯಾ, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಟೀ ಸ್ಪೂನಷ್ಟು ಸೋಂಪು, ಒಂದು ಅರ್ಧ ಟೀ ಸ್ಪೂನಷ್ಟು ಮೆಣಸು, ಒಂದು ಇಂಚಷ್ಟು ಚಕ್ಕೆ, ಒಂದು ಮೂರು ಏಲಕ್ಕಿ. ನಿಮ್ಗೆ ಬೇಕು ಅಂದರೆ ಲವಂಗ ಕೂಡ ಹಾಕ್ಕೊಳ್ಬೋದು. ಖಾರಕ್ಕೆ ಮತ್ತು ಕಲರ್ಗೋಸ್ಕರ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಂದು ಎರಡೇ ಎರಡು ಗುಂಟೂರು ಮೆಣಸಿನ್ಕಾಯಿ ಕೂಡ ತೊಗೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿದ ನಂತರ ಫುಲ್ಲು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಇಡಬೇಕು. ತಣ್ಣಗಾಗಿದ ನಂತರನೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ಬಿಸಿಯಲ್ಲೇ ಮಾಡ್ಕೊಳ್ಳೋದಂದರೆ ಸ್ವಲ್ಪ ಅಂಟಂಟಾಗೋಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಈಗ ಚೆನ್ನಾಗಿ ಪೌಡರ್ ಆಗಿದ ನಂತರ ಈಗ ಒಂದು ಪ್ಯಾನ್ ಇಟ್ಕೊಳ್ತಾ ಇದ್ದೀನಿ. ಈ ಕಡೆ ಕಾಳು ಕೂಡ ಚೆನ್ನಾಗಿ ಒಂದು ನಾಲ್ಕು ವಿಷಲ್ ಕೂಗಿಸಿ ಇಟ್ಟಿದ್ದೀನಿ. ಅದು ಕೂಗಿದ ನಂತರ ಈ ಕಡೆ ಪ್ಯಾನ್ಗೆ ಎರಡು ಸ್ಪೂನಷ್ಟು ಎಣ್ಣೆ, ಒಂದು ಎರಡು ಟೀ ಸ್ಪೂನಷ್ಟು ಬೆಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ. ನಿಮಗೆ ಎರಡರಲ್ಲಿ ಒಂದು ಬೇಕಾದರೂ ಹಾಕ್ಕೊಳ್ಬೋದು, ಇಲ್ಲ ಎರಡು ಕೂಡ ಈ ಥರ ಮಿಕ್ಸ್ ಮಾಡಿ ಹಾಕ್ಕೊಳ್ಬೋದಾಗುತ್ತೆ. ಒಂದು ಎರಡೇ ಎರಡು ಪಲಾವ್ ಎಲೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಪಲಾವ್ ಐಟಮ್ ಓಲ್ ಗರಂ ಮಸಾಲ ಇದ್ದರೂ ಕೂಡ ಹಾಕ್ಕೊಳ್ಬೋದು. ಬಟ್ ನಾನು ಸಿಂಪಲಾಗಿ ಮನೇಲಿ ಏನಿರುತ್ತೋ ಅದೇ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ತಾ ಇರೋದ್ರಿಂದ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಎರಡು ಪಲಾವ್ ಎಲೆ ಹಾಕ್ಕೊಂಡು ಒಂದು ಮೂರು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಎರಡೇ ಎರಡು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚೆನ್ನಾಗಿ ಫ್ರೈ ಆಗಿದ ನಂತರ ಒಂದು ಮೂರು ಟೊಮೆಟೊನ ಗ್ರೈಂಡ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಪ್ಯೂರಿ ಹಾಕ್ಕೊಳ್ತಾ ಇದ್ದೀನಿ. ಮೂರರಿಂದ ನಾಲ್ಕು ಟೊಮೆಟೊ. ಇದಕ್ಕೆ ಟೊಮೆಟೊ ಜಾಸ್ತಿ ಹಾಕ್ಕೊಂಡಷ್ಟು ಚೆನ್ನಾಗಿರುತ್ತೆ ಈ ಮಸಾಲೆ. ಈಗ ನಾವು ಪೌಡ್ರು ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಒಂದು ನಾಲ್ಕರಿಂದ ಐದು ಟೀ ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಿಮಗೆ ಇದನ್ನು ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೋಡಿ ಮಾಡ್ಕೊಳ್ಬೋದು. ಅದ್ರ ಒಳಗಡೆ ಇದು ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಇದು ಒಂದು ಗಟ್ಟಿ ಆಗಬೇಕು ಮಸಾಲೆ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಗಟ್ಟಿ ಆಗಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಈಗ ಬೆಂದಿರುವ ಕಾಳು ಹಾಕ್ಕೊಳ್ತಾ ಇದ್ದೀನಿ. ನೀರು ಅದರಲ್ಲೇ ಇರುತ್ತೆ, ಸ್ವಲ್ಪ ನೋಡಿ ಸ್ವಲ್ಪ ಸ್ವಲ್ಪನೇ ಹಾಕ್ ಹಾಕ್ಕೊಳ್ಬೇಕಾಗುತ್ತೆ. ಇದು ಕನ್ಸಿಸ್ಟೆನ್ಸಿ ಬಂದು ತುಂಬ ತೆಳ್ಳಗೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಆ ಥರ ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಈಗ ಇದು ಚೆನ್ನಾಗಿ ಬೇಯೋದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಳ್ತಾ ಇದ್ದೀನಿ. ಆ ಥರ ಇಟ್ಕೊಳ್ಳೋದ್ರಿಂದ ಮಸಾಲೆ ಟೇಸ್ಟ್ ಡಬಲ್ ಆಗುತ್ತೆ. ಈಗ ಹತ್ತು ನಿಮಿಷ ಆಗಿ ಆಗಿದ ನಂತರ ಸುತ್ತಲೂ ಎಣ್ಣೆ ಬಿಟ್ಕೊಂಡಿದೆ. ಈಗ ಈ ಚೆನ್ನ ಮಸಾಲ ಕರೆಕ್ಟಾಗಿ ಬೆಂದಿದೆ ಅಂತ ಆಯಿತು. ಈಗ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ಟೀ ಸ್ಪೂನಷ್ಟು ಕಸ್ತೂರಿ ಮೇಥಿ ಹಾಕ್ಕೊಂಡು ಒಂದು ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾದ ಚೆನ್ನ ಮಸಾಲ ರೆಡಿ ಆಗುತ್ತೆ. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ನಿಮ್ಮೆಲ್ಲರಿಗೂ ಗೊತ್ತಿರೋಂಗೆ ಪೂರಿ, ಪೂರಿ ಇಲ್ಲ ಅಂದರೆ ಚಪಾತಿ.
ನಮ್ಮ ಮನೆಯಲ್ಲಂತೂ ನನ್ನ ಹಸ್ಬೆಂಡ್ಗಾಗಲಿ ಮಕ್ಳಿಗಾಗಲಿ ಪೂರಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
ನಾನು ಪೂರಿಗಳು ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ಗೆ ಮಕ್ಕಳಿಗಂತೂ ಪೂರಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
ಆದರೆ ನಾನೇ ಯಾವಾಗಲೂ ಮಾಡಬಾರ್ದು, ಅಂದರೆ ಎಣ್ಣೆ ಪದಾರ್ಥ ಜಾಸ್ತಿ ಬೇಡ ಅಂದ್ಬಿಟ್ಟು ವಾರಕ್ಕೊಂದ್ಸಲಿ ಇಲ್ಲ ಫಿಫ್ಟೀನ್ ಡೇಸ್ಗೊಂದ್ಸಲಿ ಮಾಡ್ತಾಯಿರ್ತೀನಿ.
ಬಟ್ ನಾನು ಜಾಸ್ತಿ ಮಾಡ್ಕೊಡೋಕೆ ಹೋಗಲ್ಲ. ಒಂದು ಫಿಫ್ಟೀನ್ ಡೇಸ್ಗೆ ಒಂದು ಮಂತ್ಲಿ ಒಂದ್ಸಲಿ ಅದನ್ನ ಮಾಡಿಕೊಡ್ತೀನಿ. ಜಾಸ್ತಿ ಯಾಕಪ್ಪ ಮಾಡಲ್ಲ ಅಂದರೆ ಇದರಲ್ಲಿ ಆಯಿಲ್ ಕನ್ಸಿಸ್ಟೆನ್ಸಿ ಜಾಸ್ತಿ ಇರುತ್ತೆ, ತುಂಬ ಎಣ್ಣೆಯಲ್ಲಿ ಕರಿಯೋದ್ರಿಂದ ಹೆಲ್ತಿಗೆ ಅಷ್ಟು ಒಳ್ಳೆಯದಲ್ಲ ಅಂದ್ಬಿಟ್ಟು ನಾನು ಇದನ್ನು ತುಂಬ ಕಮ್ಮಿ ಮಾಡೋದು.
ಅದಕ್ಕೋಸ್ಕರ ಇವತ್ತಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂದರು. ನನಗೂ ಖುಷಿ ಆಗುತ್ತೆ ತಿಂದರೆ. ಆದರೆ ಡೈಲಿ ಆಯಿಲ್ ಕೊಡೋದು ಅಷ್ಟು ಒಳ್ಳೆಯದಲ್ಲ ಅಂದ್ಬಿಟ್ಟು ಇದನ್ನು ವಾರಕ್ಕೊಂದ್ಸಲಿ ಇಲ್ಲ ಫಿಫ್ಟೀನ್ ಡೇಸ್ಗೊಂದ್ಸಲಿ ಮಾಡ್ತಾಯಿರ್ತೀನಿ.
ಅದರಲ್ಲೂ ನಾನು ಪೂರಿಗಳು ಮಾಡಿದ್ರೆ ಮಾತ್ರ.
ಮತ್ತು ನಾನು ಆದಷ್ಟು
ಗೋಧಿ ಹಿಟ್ಟಲ್ಲೇ ಪೂರಿ ಮಾಡ್ತೀನಿ, ಮೈದಾ ಹಿಟ್ಟಲ್ಲಿ ಯಾವುದೇ ಕಾರಣಕ್ಕೂ ಪೂರಿ ಮಾಡಲ್ಲ.
ಬರೀ ಗೋಧಿ ಹಿಟ್ಟಲ್ಲೇ ಮಾಡ್ತೀನಿ, ಮೈದಾ ಯೂಸ್ ಮಾಡಲ್ಲ. ನಾನು ಏನಾನ ಮೈದಾ ತರಿಸ್ತೀನಿ ಅಂದರೆ ಒಂದು ಕೇಕ್ ಆಗಲಿ ಬೇರೆ ಏನನ್ನ ಬೇಕಿಂಗಿಗೋಸ್ಕರ ತರಿಸ್ಕೊಳ್ತೀನಿ ಅಷ್ಟೇ.
ಯಾವುದನ್ನ ಎಮರ್ಜೆನ್ಸಿ ಅಂದರೆ ಫಿಫ್ಟಿ ಫಿಫ್ಟಿ ಹಾಕ್ಕೊಳ್ತೀನಿ ಅಷ್ಟೇ. ಈಗ ಪೂರಿಗಳೆಲ್ಲ ಆಯಿತು, ಹುಡುಗರನ್ನ ಸ್ಕೂಲಿಗೆ ಕಳಿಸ್ಬೇಕು. ಪಟ ಪಟ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ.
ಈಗ ಪೂರಿಗಳೆಲ್ಲ ಒಂದು ಕಡೆಯಿಂದ ಮಾಡ್ಕೊಂಡಿದ್ದು ಆಯಿತು. ಹುಡುಗರಿಗೆ ಸ್ಕೂಲಿಗೆ ಕಳಿಸೋದಕ್ಕೂ ಟೈಮ್ ಆಯಿತು. ಈ ಪೂರಿ ಮಾಡಿದ ದಿನ ಮಾತ್ರ ಮನೇಲಿ ಕೆಲಸ ಜಾಸ್ತಿ. ಪೂರಿ ಆಗಲಿ ಚಪಾತಿ ಆಗಲಿ ಈ ಥರ ಟೈಮ್ ಹೋಗೋವಂಥ ತಿಂಡಿ ಮಾಡಿಬಿಟ್ರೆ ಅಂತೂ ಮನೇಲಿ ಕೆಲಸ ಜಾಸ್ತಿ. ಅವತ್ತಿನ ದಿನ ಕೆಲಸ ಮುಗಿಯೋದೇ ತುಂಬ ಕಮ್ಮಿ ಇದಾಗೋಗ್ಬಿಡುತ್ತೆ. ಈಗ ಪೂರಿ ಮತ್ತು ಚನ್ನ ಮಸಾಲ ಕೂಡ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗೂ ಕೂಡ ಬಂದಿತ್ತು. ಬಂದಿದ ನಂತರ ಇವಾಗ ಮಕ್ಕಳಿಗೆ ಕೊಡ್ತಾ ಇದ್ದೀನಿ.
ಮತ್ತು ಇನ್ನೊಂದೇನಪ್ಪ ಅಂದರೆ, ನಾನು ಮಕ್ಳಿಗೆ ತಿಂಡಿ ಕೊಡೋದನ್ನ ಪ್ಲಾಸ್ಟಿಕ್ ಪ್ಲೇಟ್ ಅಂದ್ಕೊಂಬಿಟ್ಟಿದ್ದಾರೆ ತುಂಬ ಜನ.
ಅವರು ತಿಂದ್ಬಿಟ್ಟು ಸ್ಕೂಲ್ಗೆ ಹೊರಟ್ರೆ ಇನ್ನು ಮಿಕ್ಕಿದ ಮನೆ ಕೆಲಸಗಳೆಲ್ಲ ಒಂದು ಚೂರು ಇವತ್ತು ಮಾಡಿಲ್ಲ, ಬರೀ ಹೊರಗಡೆ ಕೆಲಸ ಮತ್ತು ಅಡುಗೆ ಮನೆ ಕೆಲಸನೇ ಆಗೋಯ್ತು.
ಅದು ಪ್ಲಾಸ್ಟಿಕ್ ಪ್ಲೇಟ್ ಅಲ್ಲ, ಗ್ಲಾಸ್ ಪ್ಲೇಟೇ. ಅದು ನಿಮಗೆ ಆ ಥರ ಕಾಣಿಸ್ತಾ ಇದೆಯೋ ಏನೋ ಅಷ್ಟೇ.
ಮತ್ತು ನಮ್ಮ ರೂಮ್ ಕ್ಲೀನಾಗಿದೆ, ಮಕ್ಕಳ ರೂಮು ಇನ್ನು ಹಾಲ್ ಎಲ್ಲ ಕ್ಲೀನ್ ಮಾಡಬೇಕು.
ನಾನು ಪ್ರತಿದಿನ ಕೊಡೋದ್ರಿಂದ ಅದು ಕಿತ್ತು ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ಬಿಸಿ ಊಟ ಅದರಲ್ಲಿ ಕೊಡಬೇಡಿ ಪ್ಲಾಸ್ಟಿಕ್ ಪ್ಲೇಟಲ್ಲಿ ಅಂತ.
ಇನ್ನು ಹಸ್ಬೆಂಡು ಬರಬೇಕು. ಅವರು ಬೆಳಿಗ್ಗೆ ಫೈವ್ ಓ ಕ್ಲಾಕಿಗೆ ಎದ್ದುಬಿಡ್ತಾರೆ.
ಸರಿ, ಅದಕ್ಕೋಸ್ಕರ ಈ ಕಮೆಂಟ್ ಈ ವಿಡಿಯೋ ಮೂಲಕ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಅದು ಪ್ಲಾಸ್ಟಿಕ್ ಪ್ಲೇಟಲ್ಲ, ಗ್ಲಾಸ್ ಪ್ಲೇಟೇನೆ.
ಫೈವ್ ಓ ಕ್ಲಾಕಿಗೆ ಎದ್ದು ಸ್ವಲ್ಪ ಕ್ರಿಕೆಟು ಅದು ಇದು ಅಂತ ಹೋಗ್ತಾರೆ ಹೊರಗಡೆ. ಅವ್ರು ಬರೋದೇ ಏಯ್ಟ್ ಓ ಕ್ಲಾಕ್ ಏಯ್ಟ್ ತರ್ಟಿ ಆಗೋಗ್ಬಿಡುತ್ತೆ. ಅವ್ರು ಬರೋಷ್ಟರಲ್ಲಿ ನಾನು ಈ ಕಡೆ ಮನೆಯಲ್ಲಿ ಸ್ವಲ್ಪ ಕೆಲಸಗಳು ಮುಗಿಸ್ಕೊಂಡು ತಿಂಡಿಗಳು ಮಾಡಿಕೊಂಡು ಮತ್ತು ಮಕ್ಕಳಿಗೂ ರೆಡಿ ಮಾಡಿ ಪ್ಯಾಕ್ ಮಾಡಿ ಲಂಚ್ ಬ್ಯಾಗೆಲ್ಲ ಇಡೋಷ್ಟರಲ್ಲಿ ಅವ್ರು ಬಂದು ಅವ್ರ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬರ್ತಾರೆ. ಈಗ ಅವರು ಸ್ಕೂಲ್ಗೆ ಹೋಗಿದ ನಂತರ ನಾನು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಬೇಕು. ಫಸ್ಟ್ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಡುಗೆ ಮನೆ ಪ್ರತಿದಿನವೂ ಅಷ್ಟೇ, ನಾವು ಯಾವ ಥರ ಪ್ರತಿದಿನ ಮೂರು ಟೈಮ್ ಊಟ ಮಾಡ್ತೀವೋ, ಪ್ರತಿದಿನ ಯಾವ ಥರ ನಾವು ಕ್ಲೀನಾಗಿ ಸ್ನಾನ ಮಾಡ್ತೀವೋ ಅದೇ ಥರನೇ ಅಡುಗೆ ಮನೆಯೂ ಇಟ್ಕೊಳ್ಬೇಕಾಗುತ್ತೆ. ಮೂರು ಟೈಮ್ ನಾವು ತಿನ್ನೋರೇ ಇಷ್ಟು ಕ್ಲೀನಾಗಿರಬೇಕಾದ್ರೆ ಅಡುಗೆ ಮನೆಯಲ್ಲಿ ನಾವು ಅಷ್ಟು ಕೆಲಸ ಮಾಡ್ತೀವಿ, ಅದಕ್ಕೂ ಎಷ್ಟು ಗಲೀಜಾಗಿರುತ್ತೆ ಅಲ್ವಾ. ಎಗ್ರೋದಾಗಲಿ ಇನ್ನೊಂದಾಗಲಿ ಒಂದೇ ಕಡೆ ನಮಗೆ ಎಗರುತ್ತೆ ಅಂತಲೂ ಕಾಣಲ್ಲ, ಎಲ್ಲ ಕಡೆಯೂ ಎಗರುತ್ತೆ. ಅದಕ್ಕೋಸ್ಕರ ನಾನು ಪ್ರತಿಯೊಂದನ್ನು ಡೈಲಿ ಒರೆಸ್ಕೊಂಡು ಬರ್ತೀನಿ. ಎಲ್ಲ ಇದನ್ನೆಲ್ಲ ಮಾಡೋದಕ್ಕೆ ಒಂದು ಹಾಫ್ ಆನ್ ಅವರನ್ನು ಹಿಡಿಯುತ್ತೆ. ಪ್ರತಿದಿನ ಒಂದೊಂದು ಕೆಲಸಕ್ಕೂ ನಾವು ಅರ್ಧ ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿದ್ರೆ, ಅರ್ಧ ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಮನೆ ಕ್ಲೀನಾಗುತ್ತೆ. ನಾವು ಯಾವುದೇ ಕಾರಣಕ್ಕೂ ಯಾವುದೇ ಹಬ್ಬದಲ್ಲೂ ಅಯ್ಯೋ ನಾವು ಫುಲ್ಲು ಡೀಪ್ ಕ್ಲೀನ್ ಮಾಡಬೇಕು, ಚೆನ್ನಾಗಿ ಉಜ್ಜಬೇಕು ಅನ್ನೋದೇನೂ ಇರಲ್ಲ. ಡೀಪ್ ಕ್ಲೀನ್ ಅನ್ನೋದಷ್ಟೇ ಒಂದು ಕಡೆಯಿಂದ ನಿಧಾನಕ್ಕೆ ಮಾಡಿಕೊಂಡ್ರೆ ಮುಗ್ದೇ ಹೋಗ್ಬಿಡುತ್ತೆ. ಯಾಕಂದರೆ ನಾವು ಡೈಲಿ ಕ್ಲೀನ್ ಮಾಡ್ತಾ ಇರ್ತೀವಲ್ಲ, ಆದ್ದರಿಂದ ನಾವು ಯಾವಾಗ ಬಿಟ್ಟುಬಿಟ್ಟು ಒಂದು ವಾರಕ್ಕೆ ಇಲ್ಲ ಬಿಡು ಹಬ್ಬಕ್ಕೆ ಮಾಡ್ಕೊಳ್ಳೋಣ ಅಂತ ಹೋಗ್ತೀವೋ ಮನೆ ಕ್ಲೀನಿಂಗ್ನ, ಆವಾಗಲೇ ನಮಗೆ ರಿಸ್ಕ್ ಆಗೋದು. ನಾವು ಪ್ರತಿಯೊಂದು ಅಷ್ಟೇ, ಫ್ರಿಡ್ಜು ಅಷ್ಟೇ, ವಾರಕ್ಕೊಂದ್ಸಲಿ ನೀವು ಡೀಪ್ ಕ್ಲೀನ್ ಮಾಡಲೇಬೇಕು ಅಂತ ಇಲ್ಲ, ಲೈಟಾಗಿ ಕ್ಲೀನ್ ಮಾಡ್ಕೊಳ್ತಾ ಬನ್ನಿ. ಅದು ನೀವು ಡೀಪ್ ಕ್ಲೀನ್ ಮಾಡುವಾಗ ನಿಮಗೆ ರಿಸ್ಕ್ ಅನಿಸೋದೇ ಇಲ್ಲ. ಎಲ್ಲ ಕೆಲಸನೂ half an hour half an hour ಅನ್ನೋಷ್ಟರಲ್ಲೇ ನಮಗೆ ಒಂದು ಟೂ ಇಂದ ತ್ರೀ ಅವರ್ಸ್ ಆಗೇ ಹೋಗ್ಬಿಡುತ್ತೆ. ಕೆಲ್ಸಕ್ಕೆ ಹೋಗೋರು ನಾರ್ಮಲಾಗಿ ಟೈಮ್ ಸೆಟ್ ಮಾಡಿಕೊಂಡು ಅವರು ಕೂಡ ಮಾಡ್ಕೊಬೋದು. ಒಂದೊಂದು ಹತ್ತು ನಿಮಿಷ ಹದಿನೈದು ನಿಮಿಷ ಒಂದೊಂದು ಕೆಲಸ ಅಂದ್ರೂ ಆಗೋಗ್ಬಿಡುತ್ತೆ. ಹೇಳೋಷ್ಟು ಸುಲಭ ಅಲ್ಲ, ನೀವು ಅಂದರೆ ನೀವು ಹೇಳ್ಬೋದು ನಮಗೆ ಮಾಡೋಕ್ಕಾಗಲ್ಲ ಅಂತ ಕೆಲವ್ರು ಅಂದ್ಕೊಳ್ಬೋದು. ನಾವು ಮಾಡೋದ್ರೆ ನಮ್ಮ ಮನಸ್ಸಿದ್ರೆ ಮಾರ್ಗ ಅಂತ ಎಲ್ಲರೂ ಕೇಳೇ ಇರ್ತೀರ. ನಾವು ಮನ್ಸು ಮಾಡಿ ಮಾಡಿದ್ರೆ ಯಾವುದೇ ಕೆಲಸನೂ ಏನು ನಮ್ಮ ಮುಂದೆ ಅಲ್ಲ ಅಲ್ವಾ, ಎಲ್ಲ ಕೆಲಸನೂ ಈಸಿಯಾಗಿ ಮಾಡ್ಕೊಳ್ಬೋದು. ನನಗೆ ಕೆಲಸದ ಆಂಟಿ ಮನೆಗೆ ಬಂದರೂ ಕೂಡ ನನಗೆ ಪ್ರತಿಯೊಂದು ಅವ್ರು ಬಂದ ಮೇಲಂತೂ ಇನ್ನೂ ಡಬಲ್ ಮಾಡ್ಕೊಂಬಿಟ್ಟಿದ್ದೀನಿ ಕೆಲಸ. ಏ ಕಸ ಗುಡಿಸೋದು ಮನೆ ಒರೆಸೋದು ಇಲ್ಲ ಅಲ್ವಾ ಅಂದ್ರೂ ಅದಕ್ಕೆ ಇನ್ನೊಂದು ಕೆಲಸ ಆ್ಯಡ್ ಮಾಡ್ಕೊಂಬಿಟ್ಟಿರ್ತೀನಿ. ಈಗ ಕಿಟಕಿಗಳೆಲ್ಲ ನಾನೇನು ಮಾಡ್ತೀನಿ ಅಂದರೆ ತ್ರೀ ಡೇಸ್ಗೊಂದ್ಸಲನ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಯಾಕಂದರೆ ಒಂದೇ ಸಲ ಹಬ್ಬದ ಟೈಮಲ್ಲಿ ಮಾಡ್ಕೊಳ್ಳೋಣ ಅಂದರೆ ಸೊಂದಿಯಲ್ಲೆಲ್ಲ ಹಂಗಂಗೆ ಇರುತ್ತೆ. ಆವಾಗ ಡೀಪ್ ಕ್ಲೀನ್ ಮಾಡಬೇಕು, ಉಜ್ಜಿ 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 ಸಾಕಾಗೋಗ್ಬಿಡುತ್ತೆ. ಅಯ್ಯೋ ಯಾಕಪ್ಪ ಇದಕ್ಕೆ ಹಬ್ಬ ಬರುತ್ತೋ, ಯಾಕೋ ಕ್ಲೀ ಯಾಕಪ್ಪ ಈ ಥರ ಕ್ಲೀನ್ ಮಾಡ್ಕೊಳ್ಬೇಕು ಅಂತ ನಮ್ಗೆ ಅನ್ಸೋದು ಸಹಜನೇ. ತುಂಬ ಜನಕ್ಕೆ ಅನಿಸೇ ಅನಿಸುತ್ತೆ. ನಾನು ಈ ಥರ ಎಲ್ಲ ಫೇಸ್ ಮಾಡಿದ್ದೀನಿ. ಫಸ್ಟು ನಾನು ಹಬ್ಬ ಹಬ್ಬಕ್ಕೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಆಮೇಲೆ ನನಗನ್ಸಿದ್ದು ಮನೇಲಿ ಕೂತ್ಕೊಂಡು ಏನು ಮಾಡೋದು, ಎಲ್ಲ ಅಂತಾರೆ ಮನೇಲಿ ಕೂತ್ಕೊಂಡು ಬೋರ್ ಹೊಡೆಯುತ್ತೆ, ಏನೂ ಇರಲ್ಲ, ಬರೀ ಮಾಡ್ಕೊಂಡು ತಿನ್ನೋದಷ್ಟೇ ಅಂತ. ಈ ಥರ ಸಿ ಸಿಂಪಲ್ ಸಿಂಪಲ್ ಕೆಲಸ ಮಾಡಿಕೊಂಡ್ರೆ ನಮಗೂ ಬೋರ್ ಆಗಲ್ಲ, ಮತ್ತು ಮನೆಯೂ ಕ್ಲೀನಾಗಿರುತ್ತೆ. ಆ ಮನೆ ಕ್ಲೀನ್ ಆದಷ್ಟು ನಮ್ಮ ಮೈಂಡು ಕೂಡ ಫ್ರೀ ಆಗುತ್ತೆ. ಒಂಥರ ನಮ್ಮ ಮೈಂಡೂ ಒಂದು ಪಾಸಿಟಿವ್ ನೆಟಿಯಲ್ಲಿ ಇನ್ನೊಂದು ಕೆಲಸ ಮಾಡೋಣ, ಇನ್ನೊಂದು ಕೆಲಸ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಓಕೆ, ಎಲ್ಲ ಕೆಲಸ ಆಯಿತು. ನಾಳೆಂದೂ ನೋಡಬೇಕಲ್ವ ನಾವು ಬೆಳಗ್ಗೆ ಎದ್ದು ಏನಪ್ಪ ತಿಂಡಿ ಮಾಡೋದು ಅಂತ. ಅದಕ್ಕೋಸ್ಕರ ಇಡ್ಲಿ ಕೂಡ ನೆನೆ ಹಾಕಿದ್ದೀನಿ. ಈ ಈ ಇಡ್ಲಿ ರೆಸಿಪಿ ಬಂದುಬಿಟ್ಟು ನನ್ನ ಫ್ರೆಂಡ್ ಹೇಳ್ಕೊಟ್ಟಿರೋದು. ತುಂಬ ಚೆನ್ನಾಗಿ ಕುಕ್ಕಿಂಗ್ ಮಾಡ್ತಾರೆ. ಅವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ, ಮತ್ತು ಅವರ ಚಾನಲ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿ, ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ಎಲ್ಲರಿಗೂ ಹಂಚಿ, ನನ್ನೊಬ್ಬಳಿಗೆ ಅಲ್ಲ ಎಲ್ಲರಿಗೂ ಪ್ರೀತಿ ಸಿಗಲಿ ಅಂತ ಕೇಳ್ತಾ ನಾನು ಲಿಂಕ್ ಹಾಕಿರ್ತೀನಿ, ನೀವು ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದಾಗುತ್ತೆ. ಈಗ ಎಲ್ಲ ಕೆಲಸ ಆಯಿತು, ಮನೇಲಿ ಪೂಜೆ ಕೂಡ ಆಯಿತು. ಪೂಜೆ ಆಗದಿರನೇ ಮಿಕ್ಕಿದೇನೂ ಆಗೋಕ್ಕಾಗಲ್ಲ. ಒಂದು ಪೂಜೆ ಅನ್ನೋದೇ ನಮ್ಮ ಎಂಡ್, ಆವತ್ತಿನ ದಿನಕ್ಕೆ ಒಂದು ಎಂಡ್ ಅಂತ ಕೊಡ್ತೀವಿ. ಅಂದರೆ ಒಂದು ನೈಂಟಿ ಪರ್ಸೆಂಟ್ ಕೆಲಸ ಆಯ್ತಪ್ಪ ಅನ್ನೋ ಥರ ಆಗೋಗುತ್ತೆ. ಸರಿ, ಎಲ್ಲ ಆಗಿದ ನಂತರ ನಂದು ಸ್ವಲ್ಪ ಎಡಿಟಿಂಗ್ ಕೆಲಸ ಎಲ್ಲ ಆಯಿತು. ಎಲ್ಲ ಮುಗೀತಾ ಬಂದಂಗೆ ಟೈಮ್ ನೋಡ್ತೀನಿ, ತ್ರೀ ಓ ಕ್ಲಾಕ್ ಆಗೋಗ್ಬಿಟ್ಟಿತ್ತು. ಸರಿ, ಇನ್ನು ಮಕ್ಕಳು ಬರ್ತಾರೆ, ಮಧ್ಯಾಹ್ನಕ್ಕೆ ಅಡುಗೆ ಏನೂ ಮಾಡಿಲ್ಲ, ಒನ್ ಟೈಮ್ಗೆ ಉಪ್ಪಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮಧ್ಯಾಹ್ನದೊತ್ತು ನಾನು ಉಪ್ಪಿಟ್ಟು ಮಾಡಿ ಅಂದರೆ ಮಧ್ಯಾಹ್ನದೊತ್ತು ಮತ್ತು ಸಂಜೆ ಹೊತ್ತು ಉಪ್ಪಿಟ್ಟು ಮಾಡಿಬಿಡ್ತೀನಿ. ಮಾರ್ನಿಂಗ್ ತುಂಬ ರೇರ್ ನಾನು ಮಾಡೋದು, ರಜೆ ಇದ್ದರೆ ಮಾತ್ರನೇ. ಯಾಕಂದರೆ ನನ್ನ ಮಕ್ಕಳಿಬ್ರೂ ಬಾಕ್ಸ್ಗೆ ಉಪ್ಪಿಟ್ಟು ಅಷ್ಟು ಇಷ್ಟಪಡಲ್ಲ, ಅದಕ್ಕೋಸ್ಕರ. ಈಗ ಸಂಜೆ ಟೈಮ್ಗೆ ಸ್ನ್ಯಾಕ್ಸ್ ಅದು ಇದು ತಂದು ಕೊಡೋ ಬದಲು ನಾನು ಸಿಂಪಲಾಗಿ ಈ ಥರ ತಿಂಡಿ ಆಗಲಿ ಬೇರೆ ಏನಾನ ಒಂದು ಹೊಟ್ಟೆ ತುಂಬುವಂತಹ ಊಟ ಕೊಡ್ತಾ ಇರ್ತೀನಿ. ಈಗ ಮಕ್ಕಳು ಟ್ಯೂಷನ್ಗೆ ಹೋದರು, ಒಬ್ಬರು ಕ್ರಿಕೆಟ್ ಇದಕ್ಕೆ ಹೋದರು. ಅವ್ರು ಹೋಗಿದ ನಂತರ ನನಗಿನ್ನೇನು ಕೆಲಸ ಇರಲಿಲ್ಲ. ಸಂಜೆ ಇನ್ನೊಂದು ಸಲ ದೀಪ ಹಚ್ಚಿದ್ದಾಯಿತು. ದೀಪ ಹಚ್ಚಿದ ಮೇಲೆ ನಾನು ಅಡುಗೆ ಮನೆಗೆ ಬಂದೆ, ಕಾಫಿ ಏನಾನ ಮಾಡೋಣ ಅಂತ. ಕಾಫಿ ಮಾಡೋಣ ಅಂತ ಹಾಲೆಲ್ಲ ಕಾಯಕ್ಕೆ ಇಡ್ತಾ ಇದ್ದೆ. ಆವಾಗ ಒಂದು ನನ್ನ ಮೈಂಡಿಗೆ ಬಂತು, ಪಾಪ ಯಾವಾಗಲೂ ಸ್ನ್ಯಾಕ್ಸ್ ಕೇಳ್ತಾ ಇರ್ತಾರೆ, ಕೇಕ್ ಬೇಕು, ಅದು ಬೇಕು, ಇದು ಬೇಕು ಅಂತ. ಸರಿ, ಟೈಮ್ ಇದೆ, ಇನ್ನೂ ಒಂದು ಟೂ ತ್ರೀ ಅವರ್ಸನ್ನು ಆಗುತ್ತೆ ಮಕ್ಕಳು ಮನೆಗೆ ಬರೋಷ್ಟೊತ್ತಿಗೆ. ಅದಕ್ಕೋಸ್ಕರ ಅವ್ರಿಗೆ ಸರ್ಪ್ರೈಸಾಗಿ ಏನಾನ ಕೊಡೋಣ. ಈ ಥರ ಚಿಕ್ಕ ಚಿಕ್ಕ ಸರ್ಪ್ರೈಸ್ ಕೊಡೋದಂದರೆ ನನಗೆ ತುಂಬ ಇಷ್ಟ. ನನಗೆ ಅಸ್ ನನ್ನ ಹಸ್ಬೆಂಡ್ಗಾಗಲಿ ನನ್ನ ಮಕ್ಕಳಿಗಾಗಲಿ ನನಗೆ ಸರ್ಪ್ರೈಸ್ ಕೊಡೋದು ಮತ್ತು ಅವ್ರ ಮುಖದಲ್ಲಿ ಆ ನಗು ನೋಡೋದಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೋಸ್ಕರ ಇವತ್ತು ಅವ್ರಿಗೆ ಫೇವ್ರೇಟ್ ಆಗಿರೋ brownie cake ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಒಂದು ನೂರೈವತ್ತು ಗ್ರಾಮಷ್ಟು ಬೆಣ್ಣೆನ ಕರಗ್ಸೋಕೆ ಇಟ್ಕೊಂಡಿದ್ದೀನಿ. ಬೆಣ್ಣೆ ಸ್ವಲ್ಪ ಕಮ್ಮಿ ಇತ್ತು ಅಂತ ಅದಕ್ಕೆ ಸ್ವಲ್ಪ ತುಪ್ಪ ಕೂಡ ಆ್ಯಡ್ ಮಾಡಿಕೊಂಡೆ. ಅದು ಕರಗಿದ ನಂತರ ನಾನು ಈಗ ಇನ್ನೂರು ಗ್ರಾಮಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆನೂ ಚೆನ್ನಾಗಿ ಇದನ್ನು ಬೀಟ್ ಮಾಡ್ಕೊಳ್ಬೇಕು.
ನೂರೈವತ್ತು ಗ್ರಾಮ್ ಬೆಣ್ಣೆಗೆ ಇನ್ನೂರು ಗ್ರಾಮ್ ಸಕ್ಕರೆ.
ತುಪ್ಪ ಅಂದರೆ ಬೆಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಕರೆಕ್ಟ್ ಮೆಷರ್ಮೆಂಟು, ಜಾಸ್ತಿ ಸ್ವೀಟ್ ಅನ್ನೋದೇನು ಇರಲ್ಲ.
ನಿಮಗೆ ಈ ಥರ ಡೈರೆಕ್ಟಾಗಿ ಸಕ್ಕರೆ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ಪೌಡ್ರು ಮಾಡ್ಕೊಂಡು ಕೂಡ ಹಾಕ್ಕೊಳ್ಬೋದಾಗುತ್ತೆ. ನಾನು ಇದು ನಾರ್ಮಲಾಗಿ ಕೇಕ್ಗೆ ಯೂಸ್ ಮಾಡ್ತಾರೆ ಕೊಕ್ಕೋ ಪೌಡರ್, ಇದು ಆಲ್ಮೋಸ್ಟ್ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ನಾನು ಇದನ್ನು ಐವತ್ತೈದು ಗ್ರಾಮ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅಳತೆಯಲ್ಲಿ ಹಾಕ್ಕೊಂಡ್ರೇ ಕೇಕ್ ಯಾವತ್ತೂ ಚೆನ್ನಾಗಿ ಬರೋದು. ಒಂದು ಮೆಷರ್ಮೆಂಟ್ ಇಲ್ಲ, ನಾವು ಹೆಂಗಂದರೆ ಹಾಗೆ ಮಾಡ್ತೀವಿ ಅಂದರೆ ತುಂಬ ಹಾಳಾಗೋ ಚಾನ್ಸಸ್ಸೇ ಜಾಸ್ತಿ ಇದೆ. ಒಂದು ನೈಂಟಿ ನೈನ್ ಪರ್ಸೆಂಟ್ ಕೇಕ್ ಬರಲ್ಲ. ನಾವು ಒಂದು ಅಳತೆ ಮೇಲೆ ಹಾಕ್ಕೊಳ್ಬೇಕಾಗತ್ತೆ. ಒಂದು ಕಪ್ಪಾಗಲಿ ಮತ್ತು ಒಂದು ಈ ಥರ ತೂಕದ ಮಿಷಿನಲ್ಲಾಗಲಿ ನೀವು ಅಳತೆ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಹಾಕ್ ಮಾಡ್ಕೊಳ್ಬೋದು ಕೇಕು. ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಒಂದು ಕಾಲು ಲೀಟ್ರಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಹಾಲು ಬದಲು ಮೊಟ್ಟೆ ಕೂಡ ಹಾಕ್ಕೊಳ್ಬೋದು. ಇದಕ್ಕೆ ಒಂದು ಮೂರು ಮೊಟ್ಟೆ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡಬೇಕಾಗುತ್ತೆ. ಮೊಟ್ಟೆ ಹಾಕ್ಕೊಂಡ್ರೆ ಎಲ್ಲ ಫ್ಲಫಿನೆಸ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು. ಈಗ ಹಾಲು ಹಾಕ್ಕೊಳ್ಳೋದ್ರಿಂದ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಒಂದು ಗ್ಲಾಸಿ ಥರ ಕಾಣುತ್ತೆ. ಗ್ಲಾಸಿ ಗ್ಲಾಸಿಯಾಗಿ ಒಂದು ಕ್ರೀಮಿ ಕನ್ಸಿಸ್ಟೆನ್ಸಿಗೆ ಬಂದ ಮೇಲೆ ಬಂದ ಮೇಲೇ ಇದಕ್ಕೆ ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಳ್ಬೇಕಾಗುತ್ತೆ. ಈಗ ಚೆನ್ನಾಗಿ ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಈ ಥರ ಬೀಟರ್ ಇಲ್ಲ ಅಂದರೆ ನಾರ್ಮಲ್ ಒಂದು ಮಜ್ಜಿಗೆ ಎಲ್ಲ ಕಡಿತೀವಲ್ಲ ಅದರಲ್ಲೂ ಕೂಡ ಮಾಡ್ಕೊಳ್ಬೋದು. ಸ್ವಲ್ಪ ಲೇಟ್ ಆಗುತ್ತೆ ಹೊರ್ತು ಒಂದು ಐದು ಹತ್ತು ನಿಮಿಷ ಆರಾಮಾಗಿ ಮಾಡ್ಕೊಳ್ಬೋದಾಗುತ್ತೆ. ಈಗ ನಾನು ಮೈದಾ ಕೂಡ ತೊಗೊಂಡಿದ್ದೀನಿ. ಮೈದಾ ಒಂದು ನೂರ ಮೂವತ್ತು ಗ್ರಾಮಷ್ಟು ಮೈದಾ ಹಾಕ್ಕೊಂಡಿದ್ದೀನಿ. ಅದನ್ನು ಜರಡೆ ಹಿಡ್ದು ಹಾಕ್ಕೊಳ್ಬೇಕಾಗುತ್ತೆ. ಯಾವುದು ಯಾವಾಗಲೇ ಆಗಲಿ ನಾವು ಕೇಕ್ ಮಾಡುವಾಗ ಈ ಥರ ಜರಡೆ ಹಿಡಿದ್ಬಿಟ್ಟೆ ಹಾಕ್ಕೊಳ್ಬೇಕು, ಇಲ್ಲಾಂದರೆ ಕೇಕಲ್ಲಿ ಬಬಲ್ಸ್ ಬಬಲ್ಸ್ ಆಗಿ ಉಳ್ಕೊಂಬಿಡುತ್ತೆ. ಕೇಕ್ ತಿಂತಾ ಇರೋವಾಗ ಅಲ್ಲಲ್ಲೇ ಹಿಟ್ಟು ಕನ್ಸಿ ಹಿಟ್ಟು ಸಿಗೋ ಚಾನ್ಸಸ್ ಇರುತ್ತೆ. ಈಗ ಎರಡು ಗ್ರಾಮಷ್ಟು ಬೇಕಿಂಗ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಕೇಕ್ ಮಾಡೋಕ್ಕೆ ಬಳಸ್ತೀವಲ್ಲ ಅದೇ ಬೇಕಿಂಗ್ ಪೌಡರು, ಅದು ಅಷ್ಟೇ ಎಲ್ಲ ಕಡೆ ಸಿಗುತ್ತೆ. ಈಗ ಇದು ಚೆನ್ನಾಗಿ ಬೀಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ರೆಡಿಯಾಗಿದೆ ಬ್ಯಾಟ್ ಕೇಕ್ ಬ್ಯಾಟರು. ಈಗ ಒಂದು ಕೇಕ್ ಪ್ಯಾನ್ಗೆ ನಾನು ಈ ಥರ ಸ್ಕ್ವಯರಾಗೇ ಇರಬೇಕು, ಯಾಕಂದರೆ ಬ್ರೌನಿ ಕೇಕ್ ಬಂದು ನಾವು ಆರಾಮಾಗಿ ಕಟ್ ಮಾಡ್ಕೊಳ್ಬೇಕು. ಒಂದು ಸ್ಕ್ವಯರ್ ಸ್ಕ್ವಯರಾಗಿ ಅಂದರೆ ಸ್ಕ್ವಯರ್ ಪ್ಯಾನೇ ಇರಬೇಕು, ಆಗ ತುಂಬ ಚೆನ್ನಾಗಿ ಕಟ್ ಮಾಡ್ಕೊಳ್ಬೋದಾಗುತ್ತೆ. ಈಗ ನಾನು ಕೇಕ್ ಪ್ಯಾನ್ಗೆ ಬಟರ್ ಪೇಪರ್ ಅಪ್ಲೈ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಅಥವಾ ನೀವು ಬಟರ್ ಇದ್ದರೆ ತುಪ್ಪ ಯಾವ್ದು ಬೇಕಾದರೂ ಕ್ಲೀನಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಈಗ ಕೇಕ್ ಬ್ಯಾಟರ್ನ ಈಗ ನಾನು ಕ್ಲೀನಾಗಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ರಿಬ್ಬನ್ ಥರ ಬಿದ್ರೇ ತುಂಬ ಚೆನ್ನಾಗಿ ಕೇಕ್ ಬ್ಯಾಟರ್ ರೆಡಿಯಾಗಿದೆ ಅಂತ ಅರ್ಥ. ಈಗ ಒಂದೆರಡು ಸಲ ಟ್ಯಾಪ್ ಮಾಡ್ಕೊಳ್ತಾ ಇದ್ದೀನಿ, ಅದರಲ್ಲಿ ಏರ್ ಬಬ್ಬಲೆಲ್ಲ ಇದ್ದರೆ ಒಡೆದೋಗ್ಬಿಡುತ್ತೆ ಅನ್ನೋದಷ್ಟೇ. ಈಗ ಈ ಕಡೆ ನಾನು ಒಂದು ಪಾತ್ರೆ, ಅಗಲವಾಗಿರೋ ಪಾತ್ರೆ ಪ್ರೀ ಹೀಟ್ ಮಾಡೋಕ್ಕೆ ಇಟ್ಕೊಂಡಿದ್ದೆ ಆಲ್ರೆಡಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಲೋ ಫ್ಲೇಮಲ್ಲಿ ಪ್ರೀ ಹೀಟ್ ಮಾಡ್ಕೊಂಡಿದ್ದ ನಂತರ ಒಂದು ಸ್ಟ್ಯಾಂಡ್ ಏನನ್ನ ಇಟ್ಕೊಂಡು ಈಗ ಕೇಕ್ ಪ್ಯಾನ್ನ ಅದ್ರ ಮೇಲೆ ಇಟ್ಬಿಟ್ಟು ಒಂದು ತರ್ಟಿ ಮಿನಿಟ್ಸ್ ಕರೆಕ್ಟಾಗಿ ಇದನ್ನು ಬೇಯಿಸ್ಕೊಳ್ಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಬೇಕು, ಹೈ ಫ್ಲೇಮಲ್ಲೂ ಇಟ್ಕೊಳ್ಬಾರ್ದು, ಪೂರ್ತಿ ಲೋ ಫ್ಲೇಮಲ್ಲೂ ಇಟ್ಕೊಳ್ಬಾರ್ದು. ಈಗ ಅದ್ರ ಮೇಲೆ ಕ್ರೀಮಿ ಕನ್ಸಿಸ್ಟೆನ್ಸಿ ಅಂದರೆ ಚಾಕ್ಲೇಟ್ ಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಚಾಕ್ಲೇಟ್ ಎಲ್ಲ ಇದ್ರೇ ತುಂಬ ಚೆನ್ನಾಗಿರುತ್ತೆ. ಬಟ್ ನನ್ನ ಹತ್ರ ಚಾಕ್ಲೇಟ್ ಇಲ್ಲ, ಯಾಕಂದರೆ ಸಡನ್ ಡಿಸಿಷನ್ ಅಲ್ವಾ ಮಾಡಿರೋದು, ನನಗೆ ಗೊತ್ತಿರಲಿಲ್ಲ ಇವತ್ತು ಕೇಕ್ ಮಾಡ್ತೀನಿ ಅಂದ್ಬಿಟ್ಟು. ಅದಕ್ಕೋಸ್ಕರ ಮನೇಲಿರುವ ಇಂಗ್ರೀಡಿಯೆಂಟ್ಸ್ನೇ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಲೋಟ ಹಾಲು ತೊಗೊಂಡಿದ್ದೀನಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಒಂದು ಮೂರರಿಂದ ನಾಲ್ಕು ಟೀ ಸ್ಪೂನ್ ಕೊಕ್ಕೋ ಪೌಡರ್ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿಗೆ ಬರಬೇಕು ಅಂದ್ಬಿಟ್ಟು ಒಂದು ಅರ್ಧ ಟೀ ಸ್ಪೂನಷ್ಟು ಕಾರ್ನ್ಫ್ಲೋರ್ಗೆ ನೀರು ಮಿಕ್ಸ್ ಮಾಡಿಕೊಂಡು ಹಾಕ್ಕೊಂಡು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅದು ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಗಟ್ಟಿ ಆಗುತ್ತೆ. ಗಟ್ಟಿ ಆಗಿದ ನಂತರ ಕಂಪ್ಲೀಟಾಗಿ ಆಫ್ ಮಾಡಿಬಿಟ್ಟು ಇದನ್ನು ಫುಲ್ ತಣ್ಣಗಾಗಕ್ಕೆ ಇಡಬೇಕು. ಆವಾಗ ಅದ್ರ ಮೇಲೆ ಹಾಕ್ಕೊಳ್ಳೋ ಚಾಕ್ಲೇಟ್ ಸಿರಪ್ ರೆಡಿ ಆಗುತ್ತೆ. ಅಷ್ಟರಲ್ಲಿ ನಾನು ಅದೆಲ್ಲ ಚ ತಣ್ಣಗಾಗಬೇಕು ಒಂದು ಕಡೆ ಈ ಕಡೆ ಕೇಕ್ ಬೇಕಾಗೋಷ್ಟರಲ್ಲಿ ನಾನು ಇಡ್ಲಿಗೆ ಹಿಟ್ಟು ರೆಡಿ ಮಾಡಿದ್ನ, ರಾತ್ರಿ ಬೆಳಗ್ಗೆನೇ ನೆನೆ ಹಾಕಿದ್ನಲ್ಲ ಅದನ್ನು ರುಬ್ಕೊಳ್ತಾ ಇದ್ದೀನಿ. ರುಬ್ಬಿ ಇವಾಗ ಇಟ್ಕೊಂಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಇಡ್ಲಿಗೂ ರೆಡಿ ಆಗೋಗ್ಬಿಡುತ್ತೆ ಅಂತ. ಈಗಲೇ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನನ್ನ ಫ್ರೆಂಡ್ ಹೇಳಿದ್ರು ಇದಕ್ಕೆ ಮೊಸರು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು, ಅದಕ್ಕೋಸ್ಕರ ನಾನು ಮರ್ತೋಗ್ಬಿಟ್ಟಿದ್ದೆ ಲಾಸ್ಟಲ್ಲಿ. ನನ್ನ ಫ್ರೆಂಡ್ ಹೇಳಿದ್ಮೇಲೆ ಗೊತ್ತಾಯಿತು, ಅಯ್ಯೋ ಏನು ಮಾಡೋದು ಇವೆಲ್ಲ ಆಗೋಗ್ಬಿಟ್ಟಿದೆ ಅಂದ್ಬಿಟ್ಟು ನಾನು ಮರೆತು ಬಿಟ್ಬಿಟ್ಟೆ. ಈಗ ಒಂದು ಕುಕ್ಕರಲ್ಲಿ ಹಾಕಿ ಒಂದು ಟೈಟಾಗಿ ಮುಚ್ಚಳ ಹಾಕ್ಬಿಟ್ಟು ಇಟ್ಬಿಡ್ತೀನಿ. ಇದರಿಂದ ನಮಗೆ ಈ ಕೋ ಕೂಲಾಗಿದೆಯಲ್ಲ ಕ್ಲೈಮೇಟು ಅಥವಾ ಚಳಿಗಾಲದಲ್ಲಿ ಇಡ್ಲಿ ಉಬ್ಬಿ ಬರಲ್ಲ, ದೋಸೆ ಹಿಟ್ಟು ಇಡ್ಲಿ ಹಿಟ್ಟು ಅನ್ನೋ ಟೈಮ್ಗೆ ಈ ಥರ ಕುಕ್ಕರಲ್ಲಿ ಹಾಕಿ ಮುಚ್ಚಿಟ್ರೆ ಆರಾಮಾಗಿ ಇಡ್ಲಿ ಹಿಟ್ಟು ಬೆಳಗ್ಗೆ ಅಷ್ಟೊತ್ತಿಗೆ ಉಬ್ಬಿ ಬರುತ್ತೆ. ಈಗ ಇದು ಚ ಎಲ್ಲ ರೆಡಿ ಮಾಡಿದ ನಂತರ ನಾನು ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಬೇಕು. ಅಡುಗೆ ಮನೆ ನೋಡಿ ಪೂರ್ತಿ ಪಾತ್ರೆ ಎಲ್ಲ ಅಂಟ್ಕೊಂಡ್ಬಿಟ್ಟಿದ್ದೀನಿ. ನಾನು ಯಾವಾಗ ಪಾತ್ರೆಗಳು ಬೀಳುತ್ತೋ ಹಂಗಂಗೆ ತೊಳ್ಕೊಂಬಿಡ್ತೀನಿ, ಯಾಕಂದರೆ ಅದನ್ನು ಹಾಗೆ ಇಡೋದಕ್ಕೆ ನನಗೆ ಅಷ್ಟು ಇಷ್ಟ ಆಗಲ್ಲ. ಬಿದ್ದಿದ್ದು ಬಿದ್ದಿದ್ದು ಪಾತ್ರೆ ತೊಳೆದ್ರೆ ಒಂದು ಅಡುಗೆ ಮನೆ ಕ್ಲೀನಾಗಿರುತ್ತೆ ಅಂತ ಅಷ್ಟೇ. ಈಗ ಮೂವತ್ತು ನಿಮಿಷಗಳ ಆಗಿದ ನಂತರ ನಾನು ಕೇಕ್ ಬೆಂದಿದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಚಾಕು ಅಥವಾ ಸ್ಪೂನ್ ಯಾವ್ದಾನ ಸಹಾಯ ತೊಗೊಂಡು ಒಂದ್ಸಲ ಚುಚ್ಚಿ ನೋಡಿದ್ರೆ ಹಿಟ್ಟೆಲ್ಲ ಮೆತ್ಕೊಂಡಿದ್ರೆ ಮತ್ತೆ ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊಳ್ಬೇಕಾಗುತ್ತೆ. ಏನೂ ಇಲ್ಲ, ಆರಾಮಾಗಿ ಈ ಥರ ಕ್ಲೀನಾಗಿ ಬಂದಿದೆ ಅಂದರೆ ಕೇಕ್ ರೆಡಿಯಾಗಿದೆ ಅಂತ ಅರ್ಥ. ಕಂಪ್ಲೀಟಾಗಿ ತಣ್ಣಗಾಗಬೇಕು ಕೇಕು. ಪ್ಯಾನಿಂದ ತೆಗೆದ ಮೇಲೆ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಇದನ್ನು ಕಟ್ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ಕೇಕು ಪುಡಿ ಪುಡಿಯಾಗೋಗುತ್ತೆ ಬಿಸಿ ಬಿಸಿಯಲ್ಲಿ ಆದರೆ. ಅದಕ್ಕೋಸ್ಕರ ಕಂಪ್ಲೀಟಾಗಿ ತಣ್ಣಗಾಗಿದ ನಂತರ ಬಟರ್ ಪೇಪರ್ನ ತೆಗೆದ ಮೇಲೆ ಈಗ ನಾವು ಚಾಕ್ಲೇಟ್ ಸಿರಪ್ ಮಾಡಿದ್ವಲ್ಲ ಅದನ್ನು ಮೇಲೆ ಈ ಥರ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕೂಡ ಬಂದಿತ್ತು ಈ ಚಾಕ್ಲೇಟ್ ಸಿರಪ್ಪು. ಯಾರನ್ನ ನೋಡಿದ್ರೆ ಚಾಕ್ಲೇಟಲ್ಲೇ ಮಾಡಿದ್ದಾರೆ ಅಂತ ಅಂದ್ಕೊಳ್ಬೋದು, ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಕೂಡ ಬಂದಿತ್ತು. ಅಪ್ಪಿತಪ್ಪಿ ನಿಮ್ಮ ಹತ್ರ ಚಾಕ್ಲೇಟ್ಸ್ ಇತ್ತು, ಡಾರ್ಕ್ ಚಾಕ್ಲೇಟ್ ಇತ್ತು ಅಂದರೆ ಅದನ್ನು ಮೆಲ್ಟ್ ಮಾಡಿಬಿಟ್ಟು ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಚಾಕ್ಲೇಟ್ ಇಲ್ಲದೆ ಇರೋ ಕಾರಣಕ್ಕೆ ಈ ಥರ ಮಾಡ್ಕೊಂಡಿದ್ದೀನಿ. ಈಗ ಕ್ಲೀನಾಗಿ ಸ್ಪ್ರೆಡ್ ಮಾಡಿ ಒಂದು ಲೇಯರ್ ಮಾಡಿದ ನಂತರ ನಾನು ಕೇಕ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಬ್ರೌನಿ ಕೇಕ್ ಬಂದು ಸ್ಕ್ವಯರ್ ಟೈಪೇ ಇರುತ್ತೆ, ಅದಕ್ಕೋಸ್ಕರ ನಾನು ಸ್ಕ್ವಯರ್ ರೀತಿಯೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ಲೂಸ್ ಆಗಿದೆ ಕೇಕು, ಆದ್ರೂ ಒಂದು ಟೇಸ್ಟ್ ಆಗಲಿ ತುಂಬ ಚೆನ್ನಾಗಿ ಕೂಡ ಬಂದಿತ್ತು. ಮಕ್ಕಳಿಗಂತೂ ಫುಲ್ ಸರ್ಪ್ರೈಸ್. ಅವ್ರಿಗೆ ಬಂದಿದ ತಕ್ಷಣ ನಿಜ ನೀನು ಮಾಡ್ದ, ನಿಜ ನೀನು ಮಾಡ್ದ ಅಂತಲೇ ಕೇಳ್ತಾಯಿದ್ರು. ಹೌದು ಅಂದ್ರೂ ಅವ್ರು ನಂಬ್ತಾ ಇಲ್ಲ. ಯಾಕಂದರೆ ಅವ್ರು ಬರೋಷ್ಟ್ರಲ್ಲಿ ನಾನು ಇರೋ ಬರೋ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಎತ್ತಿಟ್ಬಿಟ್ಟಿದ್ದೆ. ನಾನು ಹೇಳ್ತಾ ಇದ್ದೀನಿ ನಾನೇ ಮಾಡಿದ್ದೀನಿ ಕಣ್ರೋ ಅಂದ್ರೂ ನಂಬ್ತಾ ಇರಲಿಲ್ಲ. ಆಮೇಲೆ ಕಿ ಫುಲ್ಲು ಇಷ್ಟೆಲ್ಲ ತರೋಕ್ಕಾಗುತ್ತಾ ಅಂತ ತೋರಿಸಿದ ಮೇಲೇ ನಂಬಿದ್ದು. ಮಕ್ ನನ್ನ ಮಗ ಅಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ದ.
ಸೂಪರ್.
ಈಗ ನಾನು ಕೂಡ ಟೇಸ್ಟ್ ಮಾಡ್ತಾಯಿದ್ದೀನಿ. ನನಗೂ ತುಂಬ ಇಷ್ಟ ಆಯಿತು. ಮಕ್ಕಳು ಯಾವಾಗಲೂ ಕೇಳ್ತಾ ಇದ್ರಲ್ಲ, ಏನು ಇದ್ರಲ್ಲಿ ಸ್ಪೆಷಲು ಅಂತ ಅಂದ್ಕೊಳ್ತಾ ಇದ್ದೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೂ ಟೈಮ್ ಇದ್ದರೆ ಈ ಕೇಕ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.